2ನೇ ಕೊರಿಂಥಿ 11ನೇ ಅಧ್ಯಾಯ 13ರಿಂದ. ಆದರೆ ಅಂಥವರು ಸುಳ್ಳು ಅಪೋಸ್ತಲರು, ಮೋಸಗಾರರಾದ ಕೆಲಸದವರು, ಕ್ರಿಸ್ತನ ಅಪೋಸ್ತಲರಾಗಿ ಕಾಣಿಸುವುದಕ್ಕೆ ವೇಷ ಹಾಕಿಕೊಳ್ಳುವರಾಗಿದ್ದಾರೆ. ಇದೇನು ಆಶ್ಚರ್ಯವಲ್ಲ, ಸೈತಾನನು ತಾನೇ ಪ್ರಕಾಶ ರೂಪವುಳ್ಳ ದೇವದೂತನ ವೇಷವನ್ನು ಹಾಕಿಕೊಂಡು ಅವನ ಸೇವಕರು ಸಹ ನೀತಿಗೆ ಸೇವಕರಾಗಿ ಕಾಣಿಸುವುದಕ್ಕೆ ವೇಷ ಹಾಕಿಕೊಳ್ಳುವುದು ದೊಡ್ಡದಲ್ಲ. ಸ್ಟಾಪ್ ಮಾಡಿ. ದೇವರಿಗೆ ಸ್ತೋತ್ರ. ಇಲ್ಲಿ ಅಪೋಸ್ತಲನಾದ ಪೌಲನು ಹೇಳ್ತಾ ಇದ್ದಾನೆ, ಸೈತಾನನಿಗೆ ಸಭೆ ಇದೆ, ಸೈತಾನಿಗೆ ಸಹ ಸೇವಕರಿದ್ದಾರೆ. ಯೇಸು ಸ್ವಾಮಿಗೆ ಯಾವ ರೀತಿ ಸೇವಕರಿದ್ದಾರೋ ಸೈತಾನನಿಗೆ ಸಹ ಅಂತ ಸೇವಕರಿದ್ದಾರೆ. ದೇವರು ಅಂದ್ರೆ ಯೇಸು ಸ್ವಾಮಿ ಆತನ ಅಪೋಸ್ತಲರಿಗೆ ಎಂಥ ವಾಗ್ದಾನ ಕೊಟ್ಟು ಏನು ವರಗಳನ್ನು ಕೊಟ್ಟು ಕಳಿಸಿದಾನೋ ಅದೇ ರೀತಿಯಾಗಿ ಸೈತಾನ ಸಹ ತನ್ನ ಸೇವಕರಿಗೆ ವರಗಳನ್ನು ಕೊಟ್ಟು ಕಳಿಸ್ತಾ ಇದ್ದಾನೆ. ಇವರು ಅದ್ಭುತವಾದ ಕಾರ್ಯ ಮಾಡ್ತಾ ಇದ್ದಾರೆ ಐಗುಪ್ತ ದೇಶದಲ್ಲಿ. ಐಗುಪ್ತ ದೇಶದಲ್ಲಿ ಇರ್ತಕ್ಕಂಥವರು ಸಹ ಅದ್ಭುತವಾದ ಕಾರ್ಯಗಳನ್ನು ಮಾಡಿದ್ದಾರೆ ಎಂದು ನೋಡ್ತಾ ಇದ್ದೇವೆ. ಅದು ತಾತ್ಕಾಲಿಕವಾದದ್ದು. ಪ್ರಿಯರೇ, ಈ ದಿನಮಾನಗಳಲ್ಲಿ ಸೈತಾನ್ ಶಕ್ತಿ ತನ್ನ ಜನರು ಕೊಡ್ತಾ ಇದ್ದಾನೆ, ತಾತ್ಕಾಲಿಕವಾದ ಅದ್ಭುತ ಆಶ್ಚರ್ಯಕರ ನಡೆಸ್ತಾ ಇದ್ದಾನೆ. ಆದರೆ ತಾತ್ಕಾಲಿಕವಾಗಿ ನೋಡ್ತಾ ಇದ್ದೇವೆ, ಅವರು ವೇಷ ಹಾಕಿಕೊಂಡು ನೀತಿವಂತರೇ ಕಾಣಿಸ್ತಾ ಇದ್ದಾರೆ. ಆದರೆ ಅಂಥವರ ಮಾತು ನೀನು ಕೇಳಬೇಡ. ಅಂಥವ್ರು ಏನ್ ಮಾಡ್ತಾ ಇದ್ದಾರೆ? ಅಂಥವರು ಬಂದು ಏನ್ ಹೇಳ್ತಾ ಇದ್ದಾರೆ? ಅನೇಕರನ್ನು ಯಾಕೆ ನಾಶ ಮಾಡ್ತಾ ಇದ್ದಾರೆ? ಅನೇಕ ಕುಟುಂಬಗಳು ಯಾಕೆ ನಾಶವಾಗ್ತಾ ಇದ್ದಾವೆ? ಅನೇಕ ಜನರು ತಪ್ಪು ದಾರಿಗೆ ಹೋಗ್ತಾ ಇದ್ದಾರೆ. ಕಾರಣ ಏನು? ಪ್ರಿಯರೇ, ಈ ದಿನಮಾನಗಳಲ್ಲಿ ಸೈತಾನನ ಅಂದರೆ ಸೈತಾನನ ಅನುಚರಗಳು ಅಂದರೆ ಆತನ ಸೇವಕರು ಎಂತ ಅಂತ ಮಾತಾಡಿ ಮೋಸ ಮಾಡ್ತಾ ಇದ್ದಾರೋ ನಾನು ನೋಡ್ತಾ ಇದ್ದೀನಿ ನೋಡ್ರಿ, ಅವ್ರ ಮಾತು ಹೆಂಗಿರ್ತದ. ಒಬ್ಬ ವಿಶ್ವಾಸಿ ಕೆಳಗೆ ಬೀಳಬೇಕಾದ್ರೆ, ನಾಶ ಆಗಬೇಕಾದ್ರೆ, ಒಂದು ಕುಟುಂಬ ನಾಶ ಆಗಬೇಕಾದ ಕಾರಣ ಏನು? ಅವರ ಮಾತುಗಳು ಹೆಂಗಿರ್ತವೆ ನೋಡ್ರಿ. ಕೊಲೊಸ್ಸೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 4ನೇ ವಚನದಲ್ಲಿ, ಕೊಲೊಸ್ಸೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 4ನೇ ವಚನದಲ್ಲಿ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾರೆ? ಪೌಲನು ಹೇಳ್ತಾ ಇದ್ದಾನೆ, ರಂಜನೆಯಾದ ಮಾತುಗಳಿಂದ ನಿಮ್ಮನ್ನ ಮೋಸಗೊಳಿಸಾರ್ ಎಂಬುದಾಗಿ ಭಯ ನನಗಿರುವುದರಿಂದ ಇದನ್ನು ಹೇಳಿದ್ದೇನೆ. ಪೌಲನು ಹೇಳ್ತಾನೆ ಕೊಲೊಸ್ಸೆ ಸಭೆಯವರಿಗೆ, ಪ್ರಿಯರೇ ಕೇಳರು, ಈ ದಿನಮಾನಗಳಲ್ಲಿ ಎಂಥ ಜನರಿದ್ದಾರೆ, ಒಳ್ಳೆ ರೀತಿ ವೇಷ ಹಾಕೊಂಡು, ಅಪೊಸ್ತಲರ ವೇಷ ಹಾಕೊಂಡು ಸುಳ್ಳು ಬೋಧಕರಾಗಿ ಅವರು ಯಾವ ರೀತಿಯಿಂದ ನಟನೆ ಮಾಡ್ತಾ ಇದ್ದಾರೋ, ಅವರ ಮಾತುಗಳು ಹೆಂಗಿರ್ತವೋ ಕೇಳಿರಿ ಎಂಬುದಾಗಿ ಪೌಲನು ಹೇಳ್ತಾ ಇದ್ದಾನೆ, ರಂಜನೆಯುಳ್ಳ ಮಾತುಗಳಿಂದ ನಿಮ್ಮನ್ನು ಕೆಡಿಸ್ತಾ ಇದ್ದಾರೆ, ಎಚ್ಚರಿಕೆಯಾಗಿರಿ. ರಂಜನೆಯುಳ್ಳ ಮಾತುಗಳಂತ ಆ ಮಾತುಗಳು ಹೆಂಗಿರ್ತವಂತ ಬಹಳ ರುಚಿಕರವಾಗಿರ್ತದೆ, ಸಂತೋಷವಾಗಿರ್ತದೆ, ಅಷ್ಟು ಮಧುರವಾಗಿರ್ತದಂತ ಅವರ ಮಾತುಗಳು. ತಕ್ಷಣವೇ ಬಿದ್ದೋಗ್ತಾ ಇದ್ದಾರೆ. ರಂಜಿನಿಯುಳ್ಳ ಮಾತುಗಳಿಂದ ನಿಮ್ಮನ್ನು ಕೆಡಿಸ್ಯಾರೇನೋ, ನಿಮ್ಮನ್ನು ಬೀಳಿಸ್ತಾರೇನೋ, ನಾಶ ಮಾಡ್ತಾರೇನೋ ಎಂಬುದಾಗಿ ನಾನು ಭಯಪಡ್ತಾ ಇದ್ದೇನೆ ಎಂಬುದಾಗಿ ಅಪೊಸ್ತಲನು ಪೌಲನು ಹೇಳ್ತಾ ಇದ್ದಾನೆ ಸಭೆಯವರಿಗೆ.